ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಮನೇಕದಂತಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮ ರಾಮತಃ. ಶ್ರೀಮದ್ಮಹಾರಾಮಚಂದ್ರಸ್ವಾಮಿ ದೇವತಾಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮೋ ರಾತಪತೇ ನಮೋ ಗಣಪತೇ ನಮಃ ಪ್ರಮದಪತೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ಸರ್ವವಿಘ್ನ ವಿನಾಶನೇ ನಮಸ್ತೆ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ತು ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮೋ ಸರ್ವಭೂತಗಮನಾಯ ನಮೋ ಮನೋನ್ಮನಾಯ ನಮಃ. ಪದ್ಮಾನನೆ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾಸಾ ಪದ್ಮಾಸನಸ್ಥಾ ವಿಪಲಕಟತಟಿ ಪದ್ಮಪತ್ರಾಯತಾಕ್ಷಿ ಶ್ರೀಂ ಅಂಬಾಂ ಲಲಿತಾಂ ರಾಜರಾಜೇಶ್ವರೀಂ ರಾಜ್ಯದಾಯಿನೀಂ ಗೌರೀನ್ ಮಮಾಯ ಸಲಿಲಾನ್ ಕ್ಷತ್ತದ್ವಿಪದೀಂ ದ್ವಿಪದೀಂ ಸಾಂ ಚತುಷ್ಪದೀಂ ಅಷ್ಟಾಪದೀ ನೌಪದೀಂ ಬಹೂಷೀಂ ಸಹಸ್ರಾಕ್ಷರಾಂ ಪರಮೇವ್ಯೋಮನ್. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಗಂಧದ್ವಾರಾಂತರಾದರ್ಶಾನ್ ನಿತ್ಯಪುಷ್ಟಾಂಗರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತ್ವಾಮಿಹೋಪತ್ವಯೇ ಶ್ರೀಂ ಶ್ರೀಂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯಾತ್ಮಿಕ ಲಲಿತಾಂಬಿಕಾಯೈ ನಮೋ ನಮಃ. ಬ್ರಾಹ್ಮಿ ಮಾಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ಇಂದ್ರಾಣಿ ಚಾಮುಂಡಾ ಚಂಡಿಕಾ ಮಹಾಕಾಳಿ ಮಹಾಲಕ್ಷ್ಮೀ ಸಮೇತ ಶ್ರೀಮದ್ ಮಹಾಲಲಿತಾಂ ಬಾಲಾ ತ್ರಿಪುರ ಸುಂದರಿ. ಕುಂಭರಾಶಿ ಕುಂಭಲಗ್ನ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು, ಶುಕ್ರನ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತೀರಿ, ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ತೀರಿ. ಯಾವುದೇ ಕೆಲಸ ಆದರೂ ಸ್ವಲ್ಪ ಆಲೋಚನೆ ಮಾಡಿ ಸರಿಯಾದ ಸನ್ಮಾರ್ಗದಲ್ಲಿರ್ತೀರಿ. ಯಾಕೆಂದರೆ ಜವಾಬ್ದಾರಿ ಎಂಬತಕ್ಕಂಥದ್ದು ಹೆಗಲ ಮೇಲಿದ್ದಾಗ ಅದನ್ನು ಹೇಗೆ ನಿಭಾಯಿಸ್ಕೊಳ್ಬೇಕು, ಹೇಗೆ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿಪಡಿಸ್ಕೋಬೇಕು, ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರವನ್ನು ಹೇಗೆ ಅದನ್ನು ಸಾಲ್ವ್ ಮಾಡ್ಕೋಬೇಕು, ಎಲ್ಲಕ್ಕಿಂತ ಮುಖ್ಯವಾಗಿ ಕಾಗದ ಪತ್ರಗಳನ್ನು ಹೇಗೆ ಜೋಪಾನ ಮಾಡಬೇಕು. ತುಂಬ ಹತ್ತಿರದಲ್ಲಿರ್ತಕ್ಕಂಥವರು, ಕುಟುಂಬದ ಸದಸ್ಯರು, ನಿಮ್ಮ ಸ್ನೇಹಿತರು ಗೊತ್ತಿಲ್ಲದಂಥ ರೀತಿ ನಿಮಗೇ ಒಂದು ಬೇರೆ ಥರ ಒಂದು ಆಲೋಚನೆ ಮಾಡ್ತಿರ್ತಾರೆ. ಅವರು ನಿಮ್ಮ ಒಳ್ಳೆತನವೋ ಅಥವಾ ನಿಮಗೆ ಒಳ್ಳೇದಾಗಲಿ ಅಂತನೋ ಅಥವಾ ನಿಮಗೆ ಆಗ್ತಿರ್ತಕ್ಕಂಥ ಒಳ್ಳೇದೆಲ್ಲೋ ದಾರಿ ತಪ್ಪಲಿ ಅಂತನೋ ಹತ್ತ ಒಂದಲ್ಲ ಒಂಥರ ವಿಚಿತ್ರ ವರ್ತನೆಗಳು ನಡೀತಾ ಇರುತ್ತೆ. ಅದಕ್ಕೋಸ್ಕರ ಇಂತಹ ಸಮಯದಲ್ಲಿ ನೀವು ನಂಬಬೇಕಾದ್ದು, ನೀವು ಆರಾಧಿಸಬೇಕಾದ್ದು ಒಂದು ಶಕ್ತಿ ದೇವತೆಯನ್ನು, ದೇವಿಯನ್ನು ಪ್ರಾರ್ಥನೆ ಮಾಡಿ. ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ. ಹೀಗೆ ತಾಯಿ ದುರ್ಗೆಯನ್ನು ಆರಾಧನೆ ಮಾಡೋದ್ರಿಂದ ಹೆಚ್ಚಿನ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಸಾಕಷ್ಟು ಜ್ಞಾನವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ. ಯಾವುದೇ ಕೆಲಸದಲ್ಲೂ ಯಾರೂ ದಡ್ಡರಾಗಲಿಕ್ಕಾಗೋದಿಲ್ಲ. ಯಾಕೆಂದರೆ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಎಲ್ಲವನ್ನೂ ಸಹಿತ ಸ್ವಾಗತಿಸ್ತೀರಿ, ಎಲ್ಲವನ್ನೂ ಹೇಗೆ ಆರಾಧನೆ ಮಾಡಬೇಕು ಮಾಡ್ತೀರಿ. ಹಾಗೆ ಉಪಾಧ್ಯಾಯರಾಗಲಿ ಅಧ್ಯಾಪಕರಾಗಲಿ ಈ ಒಂದು ವಿದ್ಯೆಯನ್ನು ಅಂದರೆ ಈ ನಕ್ಷತ್ರಕ್ಕೆ ಸಂಬಂಧಪಟ್ಟಂಗೆ ಈ ರಾಶಿಯಲ್ಲಿರ್ತಕ್ಕಂಥವ್ರು ಯಾವುದೇ ಒಂದು ತೀರ್ಮಾನ ತಂದ್ಕೊಳ್ಬೇಕಾದ್ರೂ ಸ್ವಲ್ಪ ತಾಳ್ಮೆಯಿಂದ ತಗೊಳ್ತೀರಿ. ನಾಲ್ಕಾರು ಜನ ಸಭೆ ಸಮಾರಂಭಗಳಲ್ಲಿ ಹೇಳ್ಬೋದು, ನೀವು ಭಾಳ ಮಂದಗತಿಯಲ್ಲಿ ಸಾಕ್ತಾ ಇದ್ದೀರಿ, ನೀವು ನಿಧಾನ ಮಾಡ್ತಾ ಇದ್ದೀರಿ, ನೀವು ಯಾವುದೂ ಸರಿಯಾಗಿ ಆಲೋಚನೆ ಮಾಡಲ್ಲ. ಆದರೆ ಆಲೋಚನೆ ಮಾಡ್ತಕ್ಕಂಥ ರೀತಿಯೇ ಬೇರೆ ಆಗಿರುತ್ತೆ. ಅಂತಹ ಅದೃಷ್ಟ ನಿಮ್ಮ ಫಲದಲ್ಲಿದೆ. ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಲಾಭವನ್ನು ಸಿದ್ಧಿಪಡಿಸ್ಕೊಳ್ಳುವಂತಹ ಯೋಗ ಫಲ, ಮನಸ್ಸಲ್ಲಿರ್ತಕ್ಕಂಥ ದ್ವಂದ್ವ ಚಿಂತನೆಗಳನ್ನು ದೂರ ಮಾಡಿಕೊಳ್ತಕ್ಕಂತಹ ಫಲ, ಎಲ್ಲ ಯಾವುದೇ ಒಂದು ವಿಚಾರವನ್ನಾದರೂ ಸಮಾಧಾನವಾಗಿ ಆಲೋಚನೆ ಮಾಡಿ ಒಳ್ಳೆ ತೀರ್ಮಾನ ತೆಗೆದುಕೊಳ್ತೀರಿ. ಹಿರಿಯರ ಮಾರ್ಗದರ್ಶನದಿಂದ ಅಥವಾ ನೀವು ಯಾರನ್ನು ನಂಬಿದ್ದೀರೋ ನಂಬಿರ್ತಕ್ಕಂತಹ ವ್ಯಕ್ತಿಗಳ ಆ ಒಳ್ಳೆಯ ಸನ್ಮಾರ್ಗ ನಿಮಗೆ ಸಿಗುವುದರಿಂದ ಸಾಕಷ್ಟು ಒಳ್ಳೆಯ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಂದಷ್ಟು ಜನಕ್ಕೆ ಅಧಿಕವಾದಂತಹ ಬೆನ್ನೋವು ಕಾಣಿಸ್ಕೊಳ್ಬೋದು. ಆರೋಗ್ಯದಲ್ಲಿ ಸಂಭವಿಸುವಂತಹ ಯಾವುದೇ ಸಣ್ಣ ಪುಟ್ಟ ಸಮಸ್ಯೆಗಳಾದರೂ ಅಲ್ಲಿಂದಲೇ ಅದನ್ನು ಬಗೆಹರಿಸ್ಕೊಂಡು ಒಂದು ವಿಶೇಷವಾದಂಥ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ಕುಲದೇವರ ಅನುಗ್ರಹ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಹತ್ತಿರದಲ್ಲೇ ಎಲ್ಲಾದರೂ ಒಂದು ದೇವಾಲಯಕ್ಕೆ ಬಂದು ಅಥವಾ ಗುರು ಸಾನ್ನಿಧ್ಯಕ್ಕೆ ಬಂದು ಹಳದಿ ಕಲರ್ ಪುಷ್ಪ, ಹಳದಿ ಕಲರ್ ಗಂಧವನ್ನು ಕೊಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಆ ಸುಂದರವಾದಂಥ ಸಾನ್ನಿಧ್ಯದಲ್ಲಿ ಕೊಡುವಂಥ ಮಹಾಪ್ರಸಾದವನ್ನು ತಾವು ಸ್ವೀಕರಿಸಿ ನಾಲ್ಕು ಜನಕ್ಕೆ ಆ ಪ್ರಸಾದವನ್ನು ವಿನಿಯೋಗ ಮಾಡೋದ್ರಿಂದ ಮತ್ತಷ್ಟು ಅದ್ಭುತವಾದಂಥ ಕಾಯಕವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ವೃಷಭ ರಾಶಿ ವೃಷಭ ಲಗ್ನ. ವೃಷಭ ರಾಶಿ ವೃಷಭ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ, ಗುರುವಿನ ಅನುಗ್ರಹ ಚೆನ್ನಾಗಿದ್ದು ಫಲಾಫಲಗಳನ್ನು ಸಿದ್ಧಿಪಡಿಸಿಕೊಳ್ಳುವಂತಹ ಯೋಗ ಫಲ ಇದೆ. ಮನಸ್ಸಲ್ಲಿ ದ್ವಂದ್ವ ಚಿಂತನೆಯನ್ನು ದೂರ ಮಾಡಿಕೊಳ್ಬೇಕು, ಶಾಂತಿ ಸಮಾಧಾನವಾಗಿ ಇಟ್ಕೋಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ತಾವು ಏನು ಅಂದುಕೊಂಡಿದ್ರೋ ಅಂದುಕೊಂಡಷ್ಟು ಅದರ ಲಾಭವನ್ನು ಸಿದ್ಧಿಪಡಿಸ್ಕೊಳ್ಳುವಂಥ ಅರ್ಥಗರ್ಭಿತವಾದ ಚಿಂತನೆ ಇರಬೇಕು. ಏನೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ಗೌಪ್ಯತೆ ಕಾಪಾಡಿಕೊಳ್ಳಿ. ಎಲ್ಲ ವಿಚಾರಗಳನ್ನು ಎಲ್ಲರೊಂದಿಗೂ ಹಂಚಿಕೊಂಡ್ರೆ ಅದು ಕೆಲಸ ಆಗೋಲ್ಲ. ವಿದ್ಯಾರ್ಥಿಗಳು ಓದೋದ್ರ ಕಡೆ ಹೆಚ್ಚು ಗಮನ ಬೇಕು. ವ್ಯಾಪಾರ ವ್ಯವಹಾರ ಮಾಡತಕ್ಕಂಥವ್ರು ಸರಿಯಾದ ಸನ್ಮಾರ್ಗದಲ್ಲಿರಬೇಕು. ದೂರಭಾರ ಪ್ರಯಾಣ ಬೆಳೆಸುವಂಥದ್ದು, ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರಗಳಲ್ಲಿ ಆಲೋಚನೆ ಮಾಡ್ತಕ್ಕಂಥದ್ದು, ನೂತನವಾದಂಥ ವಸ್ತ್ರಗಳನ್ನು, ಅಲಂಕಾರ ಸಾಮಗ್ರಿಗಳನ್ನು ಪರ್ಚೇಸ್ ಮಾಡ್ತಕ್ಕಂಥದ್ದು, ಇದೆಲ್ಲವೂ ನಿಮ್ಮ ಅದೃಷ್ಟದಲ್ಲಿದೆ. ಹಾಗಾಗಿ ಮನೆ ದೇವರ ಪ್ರಾರ್ಥನೆ ಮಾಡಿ ಹೆಚ್ಚಿನ ಫಲಾಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಆದರೆ ಒಂದಷ್ಟು ಮನಸ್ಸು ಚಂಚಲತೆ ಆಗುತ್ತೆ, ಒಂದಷ್ಟು ಬೇಡವಾದರ ಕಡೆ ನಿಮ್ಮ ಗಮನ ಹರಿಯುತ್ತೆ. ಆದರೆ ಅಲ್ಲೇ ನಿಮ್ಮ ಹೆಸರು ಕೆಡುವಂಥ ಪರಿಸ್ಥಿತಿ ಎದುರಾಗುತ್ತೆ. ನೋಡಿ, ಯಾವುದು ಅತಿಯಾದಂಥ ಸಿಹಿಯೋ ಅದು ಕೊನೆಗೆ ದೇಹಕ್ಕೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಹಾಗೆ ಯಾರು ಜಾಸ್ತಿ ವಿಶ್ವಾಸವಾಗಿ ಹತ್ತಿರದಲ್ಲಿರ್ತಾರೋ ಅವರಿಂದ ಒಂದಷ್ಟು ವ್ಯತ್ಯಾಸ ಆಗುತ್ತೆ. ಎಲ್ಲ ಸುಂದರವಾದ ಬದುಕನ್ನು ಕಾಣ್ತಿರೋ ಅಷ್ಟೇ ಸ್ವಲ್ಪ ಸಮಸ್ಯೆಯನ್ನು ತಂದಿಟ್ಕೊಂಡ್ಬಿಡ್ತೀರಿ. ಜೋಪಾನ ಇರಿ, ಎಚ್ಚರಿಕೆಯಿಂದಿರಿ. ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು, ನಿಮ್ಮ ಕೆಲಸಗಳಲ್ಲಿ ಏನಾದರೂ ಬದಲಾವಣೆ ತಂದುಕೊಂಡು ಒಂದಷ್ಟು ಅಭಿವೃದ್ಧಿಯನ್ನು ಕಾಣುವಂಥ ಮನಸ್ಸಿಂದ ಇರ್ತಕ್ಕಂಥದ್ದು ಎಲ್ಲವೂ ಸಹಿತ ಒಂದಷ್ಟು ಲಾಭವೇ ಸರಿ. ಒಂದಷ್ಟು ಜನ ಕಣ್ಣೀರು ಹಾಕಿದ್ರಿ, ಸಮಸ್ಯೆ ತಂದುಕೊಂಡಿದ್ರಿ, ಮಾಡದಿರತಕ್ಕಂಥ ತಪ್ಪಿಗೆ ತಲೆ ಬಗ್ಸಿ ನಿಂತ್ಕೊಂಡಿದ್ರಿ. ಆದರೆ ಅಂಥವ್ರಿಗೂ ಸಹಿತ ಅದೃಷ್ಟವನ್ನು ಕಾಣುವಂಥ, ಅದೃಷ್ಟವನ್ನು ಸಿದ್ಧಿಪಡಿಸ್ಕೊಳ್ಳುವಂಥ ಯೋಗ ಫಲ ಇದೆ. ಭಗವಂತ ಕೊಟ್ಟರೆ, ಆತ ಒಲದ್ರೆ ಎಲ್ಲವೂ ಹೀಗೆ ಇರುವಂಥದ್ದು. ಯೋಗಕ್ಕೆ ಹೊರಡುವಾಗ ಅಥವಾ ಕೆಲಸ ಕಾರ್ಯಕ್ಕೆ ಹೊರಡುವಾಗ ಅಥವಾ ನಿಮ್ಮ ವಿದ್ಯಾಭ್ಯಾಸದ ಒಂದು ಕಾಲವನ್ನು ಮತ್ತಷ್ಟು ವೃದ್ಧಿಸ್ಕೊಳ್ಳುವಾಗ ಶಾಲೆಗೆ ಹೊರಡುವಂಥ ವಿದ್ಯಾರ್ಥಿಗಳು ಸಹಿತ ನಿಮ್ಮ ಪ್ರಾಂತ್ಯದಲ್ಲಿ ಎಲ್ಲಾದರೂ ಶ್ವಾನಗಳು ಕಂಡು ಬಂದರೆ, ಯಾವುದಾದ್ರೂ ನಾಯಿಗಳು ಸಹಿತ ನೀವು ಸಾಕಿದ್ರೂ ಪರವಾಗಿಲ್ಲ, ಬೀದಿಲಿರ್ತಕ್ಕಂಥ ನಾಯಿಗಳಾದರೂ ಪರವಾಗಿಲ್ಲ, ಆ ನಾಯಿಗಳಿಗೆ ಒಂದಿಷ್ಟು ಆಹಾರವನ್ನು ಉಣಬಡಿಸಿ. ಸಣ್ಣ ಸಣ್ಣ ವಿಚಾರವೂ ಸಹಿತ ಮನಸ್ತಾಪ ಉಂಟಾಗ್ಬೋದು, ಮನಸ್ಸಲ್ಲಿ ನೋವು ಉಂಟಾಗ್ಬೋದು. ಕೆಲವು ಮನಸ್ಥಿತಿ ಹಾಗಿರುತ್ತೆ. ಯಾಕೆಂದರೆ ನಾವು ಅಂದುಕೊಂಡಿದ್ದೆಲ್ಲವೂ ಕಾರ್ಯಸಿದ್ಧಿ ಆಗುತ್ತೆ ಅಂತಲ್ಲ. ಎಲ್ಲ ಒಂಥರ ಮನಸ್ಸು ಅಸಮಾಧಾನದಿಂದ ತೃಪ್ತಿ ಇಲ್ಲದಂಥ ರೀತಿಯಲ್ಲಿ ಚಂಚಲತೆಯಿಂದ ಒದ್ದಾಡ್ತಾ ಇರುತ್ತೆ. ಅಂದರೆ ಯಾರನ್ನ ನಂಬೋದು, ಯಾರನ್ನ ಬಿಡೋದು, ಯಾರೊಂದಿಗೆ ವ್ಯವಹಾರ ಮಾಡಿದ್ರೂ ಏನೋ ಒಂದು ಅಚಾತುರ್ಯ ಆಗುತ್ತಲ್ಲ ಎಂಬತಕ್ಕಂಥ ಭಯ ಭೀತಿ ನಿಮಗಿರುತ್ತೆ. ಧೈರ್ಯವಾಗಿ ಒಂದು ಹೆಜ್ಜೆ ಮುಂದೆ ಹಾಕ್ಬೋದು. ಹಾಗೆ ಫಲಗಳಲ್ಲಿ ಏನಾದ್ರು ಬದಲಾವಣೆ ತಂದುಕೊಂಡು ಒಂದಷ್ಟು ಕೆಲಸಗಳನ್ನು ಮುಂದುವರಿಸ್ತಾ ಅದರಲ್ಲೊಂದಷ್ಟು ಕಾರ್ಯಸಿದ್ಧಿ ಮಾಡ್ಕೋಬೇಕಾದ್ರೆ ಈ ಒಂದು ತಾಮ್ರದ ತಟ್ಟೆಯಲ್ಲಿ ಸ್ವಲ್ಪ ನೀರು ಹಾಕಿ, ಅದರ ಮೇಲೆ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಿ, ಅದರ ಮೇಲೆ ಎರಡು ಬಿಳಿಯ ಹೂವು ಹಾಕಿ, ಯಾವುದಾದ್ರು ಹೂವು ಹಾಕಿ, ಬಿಳಿ ಹೂ, ಬಿಳಿ ಎಕ್ಕದ ಹೂವಾದರೂ ಸರಿ, ಶ್ವೇತವರ್ಣದ ಪುಷ್ಪ ಮಲ್ಲಿಗೆನೋ ಕಾಕಡನೋ ಯಾವುದಾದ್ರು ಸರಿ, ಒಟ್ಟು ಬಿಳಿಯ ಎರಡು ಹೂಗಳನ್ನು ಅಲ್ಲಿ ಹಾಕಿದ್ರೆ ಒಂದಷ್ಟು ದೋಷ ಮುಕ್ತರಾಗ್ತೀರಿ. ಹಾಗೆ ನಿಮ್ಮ ಮಾತಿಗೊಂದು ಗ್ರಿಪ್ ಇರುತ್ತೆ. ಅಂದರೆ ನೀವು ಆಡುವ ಮಾತಿಗೆ ಕೆಲವು ಸತಿ ಸಭೆ ಸಮಾರಂಭಗಳಲ್ಲಾಗಲಿ, ಮನೆಯಲ್ಲಾಗಲಿ, ಆಫೀಸುಗಳಲ್ಲಾಗಲಿ ಎಲ್ಲೇ ಆದರೂ ಬೆಲೆ ಇಲ್ಲದಂಥ ರೀತಿ ಆಗುತ್ತೆ. ಒಂಥರ ಚೇಡಿಸಿ ನಗೋದು, ಒಂದಷ್ಟು ಹಾಸ್ಯಾಸ್ಪದವಾಗುವಂಥದ್ದು, ಇಂಥ ಪರಿಸ್ಥಿತಿ ಅದೇ. ಆದರೆ ಈ ಮಾಡುವ ಈ ತಂತ್ರಸಾರ ನಿಮಗೆ ತುಂಬ ಬದಲಾವಣೆ ತಂದು ಕೊಡುತ್ತೆ. ಹಾಗೆ ಮನಸ್ಸು ತುಂಬ ನೊಂದುಕೊಂಡಿರ್ತೀರಿ. ಈ ರಾಶಿಯಲ್ಲಿರ್ತಕ್ಕಂಥವ್ರು ಮನಸ್ಸು ಬಹಳ ನೊಂದುಕೊಂಡು ಏನೂ ಸಾಧನೆ ಮಾಡೋಕ್ಕಾಗ್ತಿಲ್ಲ, ಏನೂ ಕೆಲಸ ಆಗ್ತಾಯಿಲ್ಲ, ಅಥವಾ ನಮಗಿರುವ ಸ್ಥಾನಮಾನದಿಂದ ನನಗೆ ಇನ್ನಷ್ಟು ಅಭಿವೃದ್ಧಿ ಆಗಬೇಕಾಯಿತು, ಆಗ್ತಾ ಇಲ್ಲ, ಈ ಥರ ಒಳ ಮನಸ್ಸು ನಿಮಗೆ ತುಂಬ ನೋವು ಕೊಡುತ್ತೆ. ಒಟ್ಟಾರೆ ಹೇಳಬೇಕಂದ್ರೆ ನಿಮ್ಮ ಮನಸ್ಸಿಗೆ ನೀವು ಪ್ರಶ್ನೆ ಹಾಕ್ಕೋಬೇಕು, ನನ್ನ ಬದುಕು ಹೀಗಿದೆ, ಆದರೆ ನಾನು ಯಾಕೆ ಹೀಗಿದ್ದೀನಿ ಅಂತಕ್ಕಂಥದ್ರ ಮನಸ್ಸು ನಿಮಗೆ ಆಗ್ತಾ ಇರುತ್ತೆ. ಇದನ್ನು ಸರಿಪಡಿಸ್ಕೊಳ್ಳುವಂತಹ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಕಡೆ ಕಂಡು ವಿದ್ಯಾರ್ಥಿಗಳು ಓದೋದ್ರ ಕಡೆ ಹೆಚ್ಚು ಗಮನ ಕೊಟ್ಟು ಮನೆಯಲ್ಲಿರ್ತಕ್ಕಂಥ ತಾಯಂದಿರು ಇರ್ತಕ್ಕಂಥ ಜವಾಬ್ದಾರಿಯನ್ನು ಮತ್ತಷ್ಟು ಅದ್ಭುತವಾದಂಥ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಯಾರೊಬ್ಬರ ಹಸಿವು ಅಂದರೂ ಸಹಿತ ಆ ಹಸಿವಿಗಿಷ್ಟು ಅನ್ನವನ್ನು ಉಣಬಡಿಸುವಂಥ ಕಾಯಕವನ್ನು ತಾವು ಬಹಳ ಅಚ್ಚುಕಟ್ಟಾಗಿ ನಡೆಸ್ತೀರಿ. ನೀವು ಮಾಡುವ ಕೆಲಸ ಹೆಚ್ಚು ಬೆಲೆಯಿಂದ ಹೆಚ್ಚು ಒಳ್ಳೆತನ ಕಂಡು ಹೆಚ್ಚು ಅಭಿವೃದ್ಧಿಯನ್ನು ಸಿದ್ಧಿಪಡಿಸ್ಕೊಳ್ಳುವಂಥ ಯೋಗಫಲ. ಆದ್ದರಿಂದ ಮನಸ್ಸು ತುಂಬ ಚಂಚಲತೆಯಲ್ಲಿರುತ್ತೆ, ಭಯದ ವಾತಾವರಣ ಇರುತ್ತೆ, ಮಾಡುವ ಕೆಲಸದಲ್ಲಿ ಎಲ್ಲೋ ಒಂದು ಕಡೆ ಅಡ್ಡಿ ಆತಂಕ ಅನ್ನೋದಿರುತ್ತೆ. ಸರಿಪಡಿಸ್ಕೊಳ್ಬೇಕಾದಂಥ ರೀತಿ ಕ್ರಮಬದ್ಧವಾಗಿದ್ದರೆ ಮಾತ್ರ ಅನುಕೂಲ ಆಗುತ್ತೆ. ಒಂದಷ್ಟು ಬದಲಾವಣೆ ತಂದುಕೊಂಡು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ಮನೆ ದೇವರ ಅನುಗ್ರಹನೂ ಬೇಕು, ಮನೇಲಿರ್ತಕ್ಕಂಥವರ ಸನ್ಮಾರ್ಗ ಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ತಾವು ಉದ್ಯೋಗ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ತರಬೇಕಾದ್ರೆ ಸಾಧ್ಯವಾದರೆ ಒಂದು ನಿಂಬೆಹಣ್ಣು ತೆಗೆದುಕೊಂಡು ಪೂರ್ವಾಭಿಮುಖವಾಗಿ ನಿಂತು ದೃಷ್ಟಿ ತೆಗೆದು ಅದನ್ನು ಒಂದು ಲೋಟ ನೀರಿಗೆ ಹಾಕಿಬಿಡಿ. ಅಂದರೆ ನಿಂಬೆಹಣ್ಣನ್ನು ಹೊಡಿಬೇಡಿ, ಅದನ್ನು ಆಚೆ ಚೆಲ್ಲೋದು ಬೇಡ, ಒಂದು ಲೋಟ ನೀರಲ್ಲಿ ಹಾಕಿಡಿ. ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಾದಮೇಲೆ ಆ ಲೋಟ, ಅದರೊಳಗಿರ್ತಕ್ಕಂಥ ನೀರು, ಅದರೊಳಗಿರುವ ನಿಂಬೆಹಣ್ಣು ಎಲ್ಲವನ್ನೂ ಸಹಿತ ದೃಷ್ಟಿ ತೆಗೆದು ಲೋಟ ಮತ್ತು ನೀರು, ಆ ನೀರೊಳಗಿರ್ತಕ್ಕಂಥ ನಿಂಬೆಹಣ್ಣು ದೃಷ್ಟಿ ತೆಗಿಬೇಕು, ಲೋಟ ನಿಮ್ಮ ಮನೆಗೆ ತಂದ್ಕೋಬೇಕು, ಒಳಗಿರುವ ನೀರು ನಿಂಬೆಹಣ್ಣನ್ನು ಹೊರಗಡೆ ಎಲ್ಲಾದರೂ ಸರ್ಕಲ್ ಹತ್ರನೋ ಅಥವಾ ಗಿಡ ಮರಗಳ ಹತ್ರನೋ ಹಾಕಬೇಕು. ಹೀಗೆ ಮಾಡೋದ್ರಿಂದ ತುಂಬ ಅದೃಷ್ಟವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಜೊತೆಗೆ ವಿದ್ಯಾರ್ಥಿಗಳು ಓದೋದ್ರ ಕಡೆ ಹೆಚ್ಚು ಗಮನ ಕೊಡಬೇಕು. ವಿದ್ಯಾರ್ಥಿಗಳು ವಿದ್ಯಾರ್ಜನೆಗೋಸ್ಕರ ಸ್ವಲ್ಪ ಶ್ರಮಿಸಿದ್ರೆ ಅನುಕೂಲ ಆಗುತ್ತೆ. ಆದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಔದುಂಬರ ವೃಕ್ಷ ಪ್ರಾರ್ಥನೆ ಮಾಡೋದ್ರಿಂದ, ಅಶ್ವತ್ಥ ಪ್ರಾರ್ಥನೆ ಮಾಡೋದ್ರಿಂದ, ಅಥವಾ ಹಳದಿ ಕಲರ್ ಬಣ್ಣದ ವಸ್ತ್ರ ಆಗಲಿ, ಹಳದಿ ಕಲರ್ ಬಣ್ಣದ ಹೂವಾಗಲಿ, ಹಳದಿ ಬಣ್ಣ ಇರ್ತಕ್ಕಂಥ ಗಂಧ ಆಗಲಿ, ಇದನ್ನು ನಿಮ್ಮ ಹತ್ರ ಇಟ್ಕೊಳ್ಳೋದ್ರಿಂದ, ನಿಮ್ಮ ಬಳಿ ಇರೋದ್ರಿಂದ ಮತ್ತಷ್ಟು ಅದ್ಭುತವಾದಂಥ ಕಾಯಕವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಮಾರ್ಗದರ್ಶಕರು ಸಾಕಷ್ಟು ಜನ ಇರ್ತಾರೆ. ಯಾವುದಾದ್ರು ಒಂದು ವಿಧಿವಿಧಾನದಲ್ಲಿ ನಿಮಗೊಂದು ಉಪದೇಶವನ್ನು ಮಾಡ್ತಾರೆ. ಆದರೆ ಅದನ್ನು ನೀವು ಹೇಗೆ ಸ್ವಾಗತಿಸ್ತೀರೋ ಅದು ನಿಮಗೆ ಬಿಟ್ಟು ವಿಚಾರ. ಒಂದು ಒಳ್ಳೆ ಥರ ಒಳ್ಳೆ ಮಾತಾಡ್ತಾ ನಿಮ್ಮ ಬದುಕು ಹೀಗಾಗುತ್ತೆ, ನಿಮ್ಮ ಬದುಕು ಹಸನಾಗಬೇಕಾದ್ರೆ ತಾವು ಹೀಗೆ ಮಾಡಿ ಅಂತ ಹೇಳುವಂಥ ಗುಣ ಇದೆಯಲ್ಲ, ಅದು ಬಹಳ ದೊಡ್ಡ ಗುಣ. ಆದರೆ ಅದನ್ನು ತಾವು ಸ್ವಾಗತಿಸಿದರೆ ಮಾತ್ರ ಅದಕ್ಕೆ ಮತ್ತಷ್ಟು ಬಲ ಕೊಟ್ಟಂಗಾಗತ್ತೆ.
ಎಲ್ಲ ಸರ್ತಿ ಏನಾಗುತ್ತೆ, ಪ್ರತಿ ಸರ್ತಿನೂ ಇಂಥ ಯಾರಾದರೂ ಒಬ್ಬರು ಉಪದೇಶ ಕೊಡೋಕ್ಕೆ ಬಂದಾಗ ನನಗೆ ಗೊತ್ತು, ನಾನು ಮಾಡ್ತೀನಿ, ನನಗೆ ಅದು ಪರಿಚಯ ಇದೆ ಅಥವಾ ನನ್ನಿಂದ ಸಾಧ್ಯ, ಈ ಮಾತನಾಡಿಬಿಟ್ರೆ ಮುಂದೆ ಏನು ಹೇಳಬೇಕು ಅದನ್ನು ನೀವು ಅವ್ರು ಹೇಳೋಕ್ಕಾಗಲ್ಲ, ನೀವು ಅದು ಕೇಳಿಸ್ಕೊಳ್ಳೋಕ್ಕೂ ಆಗಲ್ಲ. ಇಂತಹ ಅಚಾತುರ್ಯಗಳು ಆಗಬಾರ್ದು. ಅದಕ್ಕೋಸ್ಕರ ನಿಮ್ಮ ಮನೆ ದೇವರ ಪ್ರಾರ್ಥನೆ ಮಾಡಿ, ಮನೆ ದೇವರ ಪ್ರಾರ್ಥನೆ ಮಾಡಿ ಗುರು ಹಿರಿಯರ ಆಶೀರ್ವಾದವನ್ನು ಸಿದ್ಧಿಪಡಿಸ್ಕೊಳ್ಳಿ. ಏನಂದುಕೊಂಡಿದ್ದು ಸಹಿತ ಕಾರ್ಯಸಿದ್ಧಿ ಆಗೇ ಆಗುತ್ತೆ, ಅದರ ಫಲಗಳು ಖಂಡಿತ ಸಿದ್ಧಿ ಆಗುತ್ತೆ. ಚಿಂತನೆಯಲ್ಲಿ ನಿಮ್ಮ ಚಿಂತನೆ, ನಿಮ್ಮ ಆಲೋಚನೆ ಇದು ಬೇಗ ಕಾರ್ಯಸಿದ್ಧಿ ಆಗಬೇಕಾದ್ರೆ ಮೊದಲು ಹನುಮನ ಪ್ರಾರ್ಥನೆ ಮಾಡಿ. ಹನುಮನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಎಲ್ಲರೂ ವಾನರ ಸೈನ್ಯ ಕಂಡು ಬಂದರೆ ಒಂದಿಷ್ಟು ಪದಾರ್ಥಗಳನ್ನು ಹಾಕುವಂಥದ್ದು, ಅಥವಾ ಗೋವು ಕಂಡು ಬಂದರೆ ಗೋಗ್ರಾಸ ಕೊಡ್ತಕ್ಕಂಥದ್ದು, ಮನೆಯಲ್ಲಿ ಮುಖ್ಯವಾಗಿ ನಿಮ್ಮ ಜನ್ಮದಾತೆ ನಿಮ್ಮ ತಾಯಿ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಕ್ಕಂಥದ್ದು. ಇಂತಹ ಕೆಲಸಕ್ಕೆ ನೀವು ಮುಂದಾಗಿದ್ದೆ ಆದರೆ ಸಾಕಷ್ಟು ಅದ್ಭುತಗಳನ್ನೇ ಸೃಷ್ಟಿಪಡಿಸ್ಕೊಳ್ತೀರಿ. ಒಂದಷ್ಟು ಜನಕ್ಕೆ ಮಾತ್ರ ಅಧಿಕವಾದಂತಹ ಬೆನ್ನೋವು ಕಾಣಿಸ್ಕೊಳ್ಳುತ್ತೆ, ಇಲ್ಲ ಮೀನು ಮಾಂಸಖಂಡಗಳು ಸ್ವಲ್ಪ ನರ ಗಂಟು ಹಾಕೊಳ್ಳುವಂಥದ್ದು ಸಮಸ್ಯೆ ಆಗುತ್ತೆ. ಮತ್ತು ತುಂಬ ಟೆನ್ಷನ್ ಮಾಡ್ಕೊಳ್ತೀರಿ. ಟೆನ್ಷನ್ ಮಾಡ್ಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ. ಸಮಾಧಾನವಾಗಿರಿ, ತೃಪ್ತಿಕರವಾಗಿ ಕಾಣ್ತೀರಿ. ಇಷ್ಟು ಕಾಯಕವನ್ನು ಮಾಡಿ ಹೆಚ್ಚಿನ ಫಲಾಫಲಗಳನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.